ನೋಡಿ ಫ್ರೆಂಡ್ಸ್, ನಾನು meeshoದಲ್ಲಿ ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ. ಸೊ ಇದೆಲ್ಲ ನೀವು ನೋಡ್ಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ಓಕೆ, ಹಾಗಿದ್ರೆ welcome back to my channel. So ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ನಾನು ಕೂಡ ಭಾಳ ದಿನ ಆಯಿತು ವಿಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ, ಯಾಕಂದ್ರೆ ಇರ್ತಾವಲ್ರಿ ಸ್ವಲ್ಪ ಪರ್ಸ್ನಲ್ ಏನಾದರೂ ಮನೆ ಕೆಲಸ ಅದು. ಸೊ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದ್ರ ಬೇರೆ ಈಗ ಹಬ್ಬ ಅದೆಲ್ಲ ಹತ್ತತ್ರ ಬರಾತವು. ಸೊ ಅದಕ್ಕೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡಾತಿದೆ. ಓಕೆ, ಹಾಗಿದ್ರೆ ಬನ್ನಿ, ತಡ ಯಾಕೆ, ವಿಡಿಯೋ ಶುರು ಮಾಡೋಣ. ಆದಷ್ಟು ಇನ್ಮೇಲೆ ಒಂದು 2 ದಿವಸಕ್ಕಾದ್ರೂ ನಾನು ವಿಡಿಯೋ ಮಾಡಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಇವತ್ತಿನ ವಿಡಿಯೋ ಏನಪ್ಪ ಸ್ಪೆಷಲ್ ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ meeshoದಾಗ ತುಂಬಾ ಕಡಿಮೆ ರೇಟಿನೊಳಗೆ ನಿಮಗೆ ಸಾಮಾನು ಸಿಗತ್ತವು. ಎಲ್ಲ ಥರ ವೆರೈಟಿ ವೆರೈಟಿ ನಿಮಗೆ ಏನು ಬೇಕೆಲ್ಲ ಮನೆ ವಸ್ತುಗಳಾಯಿತು, ಹಾಗೆ ಬಟ್ಟೆ, ಈ ಥರ ಎಲ್ಲ ವೆರೈಟಿ ವೆರೈಟಿ ಸಾಮಾನು ಕಡಿಮೆ ಬೆಲೆಯೊಳಗೆ ಸಿಗಾಕತ್ತವು. ಬನ್ನಿ ಹಾಗಿದ್ರೆ ನಾನು ಕೆಲವೊಂದು ಶಾಪ್ ಮಾಡಿದ್ದೆ ಆನ್ಲೈನ್ ಒಳಗೆ meeshoದಾಗ. ಸೊ ಬನ್ನಿ ನಿಮಗೂ ತೋರಿಸ್ತೀನಿ ಏನೇನು ತೊಗೊಂಡಿದ್ದೆ ಅಂತೇಳಿ. ಓಕೆ, ನಾನೀಗ ಮಸಾಲೆ ಡಬ್ಬ ಒಳಗೆ ಹಾಕಕ್ಕಂತೇಳಿ ಸಣ್ಣ ಸ್ಪೂನ್ ತರಿಸಿದ್ದೆ. ನಿಮಗೂ ತೋರಿಸ್ತೀನಿ ನಾನು ಯಾವ ಥರ ಅದಾವ ಅಂತೇಳಿ. ಇದ್ರ ಪ್ರೈಸ್ ಬಂದ್ಬಿಟ್ಟು 147. ನಾನು ನಿಮಗೆ ಪ್ರೈಸು ಮೆನ್ಷನ್ ಮಾಡ್ತೀನಿ ಮ್ಯಾಗ ಎಷ್ಟಂಥೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಕಟ್ಟಿಗೆದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. 147, ಎಷ್ಟು ಕಡಿಮೆ ಬೆಲೆಗೆ. ಇದರಲ್ಲಿ ಎಷ್ಟು 12 ಸ್ಪೂನ್ ಇದೆ, ಅಂದರೆ 12 ಸ್ಪೂನ್ ಇದೆ. ನೋಡಾತಿರ್ಬೋದು. ಮಸಾಲೆ ಡಬ್ಬಿ ಒಳಗದು ಹಾಕಕ್ಕದು ಚೆನ್ನಾಗಿ ಅನ್ನಿಸ್ತವು. ಸೊ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೀವು ಕೂಡ ತರಿಸ್ಬೋದು ಬೇಕಂದರೆ. ಓಕೆ, ನೆಕ್ಸ್ಟ್ ಬಂದಿದ್ದು ಇದು ಆಯಿಲ್ ಹಾಕಕ್ಕಂತೇಳಿ ಬಾಟಲ್ ತರಿಸಿದ್ದೆ. ಇದು ಕೂಡ ಬರೀ 164, ಒಂದೊಂದು ಲೀಟ್ರದ್ದು ನೋಡಾತಿರ್ಬೋದು. ಇದರಲ್ಲಿ ಏನೇನೈತೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇಷ್ಟು ದೊಡ್ಡ ಬಾಟಲ್ ಐತಿ, 1 ಲೀಟ್ರ್ ಬಾಟಲ್ ಇದು.
ಹಾಗೆ ಅದ್ರೊಳಗೆ ಏನೇನು ಅಂದರೆ ಎರಡು ಬಾಟಲ್ ಬರ್ತವೆ. ಆ್ಯಕ್ಚುಲಿ ಎರಡು ಬಾಟಲ್ ಅದಾವು, ಎರಡು ಒಂದೊಂದು ಲೀಟ್ರದ್ದೇ ಬಾಟಲ್. ಹಾಗೆ ಅದ್ರ ಜೊತೆ ಫ್ರೀ ಅಂಥೇಳಿ ಇದು ಆಯಿಲ್ ಹಾಕಕ್ಕೆ ಕೊಟ್ಟಾರ. ಹಾಗೆ ಮತ್ತು ಇದು ಬ್ರಷ್ ಕೊಟ್ಟಾರ ವಾಶ್ ಮಾಡಕ್ಕಂಥೇಳಿ. ಹಂಗೆ ಮತ್ತೇನು ಕೊಟ್ರಪ್ಪ ಅಂದ್ರೆ, ಓಕೆ, ಇದು ಉಪ್ಪದು ಹಾಕ್ಕೊಂಡು ಊಟಕ್ಕೆ ಮ್ಯಾಗ ಉಪ್ಪು ಹಾಕೊಂಡು ತಿಂತಾರಲ್ರಿ, ಅದು ಹಾಕೋಕೆ ಯೂಸ್ ಆಗ್ತೈತಿ. ಉಪ್ಪು ಮತ್ತು ಪೆಪ್ಪರ್ ಪೌಡ್ರ್ ಹಾಕೋಕೆ. 164ಗೆ ಏನು ಬರ್ತೈತಿ ನೀವೇ ವಿಚಾರ ಮಾಡಿ. 164ಗೆ ಇಷ್ಟೆಲ್ಲ ಬಂದೈತಿ. ಚಲೋ ಅಲ್ಲ, ಕ್ವಾಲಿಟಿನೂ ತುಂಬ ಚೆನ್ನಾಗೈತಿ. ನೀವು ನೋಡ್ತಾ ಇರ್ಬೋದು, ಒಟ್ಟ ಬೆಂಡ್ ಆಗಲ್ಲ ನೋಡು. ಸೊ ನೀವು ಆರಾಮಾಗಿ ತರಿಸ್ಕೋಬೋದು. ನೋಡಿ, 164ಗೆ ಎಷ್ಟೆಲ್ಲ ಬಂದೈತಿ. ಹಾಗೆ ಇನ್ನೊಂದು ಏನಪ್ಪ ಪರ್ಚೇಸ್ ಮಾಡೇನ ಅಂತೇಳಿ ನಿಮಗೆ ತೋರಿಸ್ತೇನೆ ನಾನೀಗ. ಮಿನಿ ವಾರ್ಡ್ರೂಬ್ ತರಿಸ್ಕೊಂಡೇನಿ ಪ್ಲಾಸ್ಟಿಕ್ಕಂದು. ಸೊ ಇದು ಕೂಡ ತುಂಬಾ ಚೆನ್ನಾಗೈತಿ, ನೀವು ನೋಡಾತಿರ್ಬೋದು. ಇದು ಓಪನ್ ಮಾಡೋಕ್ಕೆ ಬರ್ತೈತಿ. ಆ್ಯಕ್ಚುಲಿ ಇದು ಎಲ್ಲ ಪಾರ್ಟ್ಸ್ ಎಲ್ಲ ಇದನ್ನ ಮಾಡಿ ತೆಗೆದೇ ಕೊಟ್ಟಿರ್ತಾರೆ. ಸೊ ನಾವೇ ಇದನ್ನೆಲ್ಲ ಜೋಡಿಸ್ಕೋಬೇಕು. ಎಷ್ಟಿದಾವೆ ಅಂದರೆ 1 2 3 4 5 5. ನಿಮಗೆ ಪ್ರೈಸ್ ಮ್ಯಾಗ ಮೆನ್ಷನ್ ಮಾಡಿರ್ತೀನಿ. ಸೊ ಇನ್ ಕೇಸ್ ನಿಮಗೆ ಏನಾದರೂ ಬೇಕಂದರೆ ನೀವು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ, ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಇಲ್ಲಪ್ಪ ಅಂತಂದ್ರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ಇದು ಕೂಡ ಕ್ವಾಲಿಟಿ ಚೆನ್ನಾಗೈತಿ, ನೀವು ನೋಡತ್ತಿರ್ಬೋದು. ಹಾಗೆ ಇದು ಒಂದು ಆರ್ಡರ್ ಮಾಡಿದ್ದೆ. ಇದು ಪ್ಯಾಂಟೀಸ್ ಹಾಕಕ್ಕಂಥೇಳಿ ಬಾಕ್ಸ್ ತರಿಸಿದ್ದೆ. ಸೊ ಇಲ್ಲೆಲ್ಲ ಪ್ಯಾಂಟೀಸ್ ಎಲ್ಲ ಹಾಕಿಡ್ಬೋದು, ಹಾಗೆ ಇಲ್ಲೆಲ್ಲ ಸ್ಲಿಪ್ ಎಲ್ಲ ಹಾಕಿಡ್ಬೋದು, ನೀವು ನೋಡಾತಿರ್ಬೋದು. ಸೊ ಮತ್ತೆ ಇದು ಈ ಥರ ಇಲ್ಲೆಲ್ಲ ಲಾಕ್ ಮಾಡೋದೈತಿ. ಇದ್ರ ಪ್ರೈಸ್ ಬಂದುಬಿಟ್ಟು 190. ಇದ್ರ ಪ್ರೈಸ್ ಕೂಡ ನಾನು ಮ್ಯಾಗ ಮೆನ್ಷನ್ ಮಾಡಿರ್ತೀನಿ. ಇನ್ ಕೇಸ್ ನಿಮಗೇನಾದರೂ ಬೇಕಂದರೆ ನೀವು ಈ ಸ್ಕ್ರೀನ್ಶಾಟ್ ತೊಗೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತೇಳಿ meesho ಒಳಗೆ. ತುಂಬಾ ಕಡಿಮೆ ಪ್ರೈಸು. ಸೊ ನೀವು ಬೇಕಂದರೆ ಈಗಲೇ ಹೋಗಿ ಪರ್ಚೇಸ್ ಮಾಡಿ. ಹಾಗೆ ನಿಮಗೇನಾದರೂ ಇನ್ ಕೇಸ್ ನಿಮಗೆ ಇದ್ರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೀನಿ, ಬೇಕಂದರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಓಕೆ, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹೊಸಬ್ರು ಯಾರೇ ನೋಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಯಪ್ಪ please. Okay, bye, see you next video. ನಮಸ್ಕಾರ.